ನಮಸ್ತೆ, ಬನ್ನಿ ನಾನು ನಿಮಗೆ ಇವತ್ತು ಮೆಣಸಿನ ಕಡುಬನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಸಾಮಾನ್ಯವಾಗಿ ನಾವು ಏನಾದರೂ ಶೀತ ಕೆಮ್ಮು ಬಂದಾಗ ಮಾಡ್ಕೋತೀವಿ. ಇದನ್ನು ಯಾವಾಗಲೊಮ್ಮೆ ಹಾಗೆ ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹಾಗಾದರೆ ನೋಡೋಣ ಇದನ್ನು ಹೇಗೆ ಮಾಡೋದಂತ. ಮೊದಲನೇದಾಗಿ ನಾವಿಲ್ಲಿ ಕಡುಬಿನ ಹಿಟ್ಟನ್ನು ನಾದ್ಕೊಳ್ಳೋಣ. ಅದಕ್ಕಾಗಿ 1 ಕಪ್ಪು ಗೋಧಿ ಹಿಟ್ಟು ಹಾಗೂ ಸ್ವಲ್ಪ ನೀರು, ಸ್ವಲ್ಪ ಸಕ್ಕರೆ, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಇದು ಚಪಾತಿ ಹಿಟ್ಟಿನ ಹದಕ್ಕೆ ನಾದ್ಕೊಳ್ಳಿ. ಹಾಗೂ ಇದನ್ನು ಅರ್ಧ ಗಂಟೆವರೆಗೂ ನೆನೆಯಲು ಹಾಗೆ ಬಿಟ್ಬಿಡಿ. ಬನ್ನಿ ಇವಾಗ ಹೂರಣ ಮಾಡ್ಕೊಳ್ಳೋಣ. ಅದಕ್ಕಾಗಿ ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲಲ್ಲಿ 1 ಕಪ್ಪಷ್ಟು ಒಣ ಕೊಬ್ಬರಿ ತುರಿ, ಅರ್ಧ ಕಪ್ಪಷ್ಟು ಬೆಲ್ಲ, ಅರ್ಧ ಕಪ್ಪಷ್ಟು ಹುರಿಗಡಲೆ ಪುಡಿ ಹಾಗೂ ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಪುಡಿ, ಅರ್ಧ ಟೇಬಲ್ ಸ್ಪೂನಷ್ಟು ಮೆಣಸಿನಕಾಳಿನ ಪುಡಿ. ಮೆಣಸಿನಕಾಳಿನ ಪುಡಿಯನ್ನು ತುಂಬ ನುಣ್ಣಗೆ ಪುಡಿ ಮಾಡ್ಕೋಬೇಡಿ, ಹಾಗೆ ಸ್ವಲ್ಪ ಕಾಳು ಕಾಳಿದ್ರೂ ಚೆನ್ನಾಗಿರುತ್ತೆ. ಇದನ್ನೀಗ ಚೆನ್ನಾಗಿ ಕಲಸಿಕೊಳ್ಳಿ. ಬನ್ನಿ ಇವಾಗ ನಾವು ನಾದಿರೋ ಹಿಟ್ಟಲ್ಲಿ ಒಂದು ಸ್ವಲ್ಪ ಹಿಟ್ಟನ್ನು ತೆಗೆದುಕೊಂಡು, ಒಂದು ಚಿಕ್ಕ ಪುರಿ ಗಾತ್ರದ ಹಿಟ್ಟನ್ನು ತೆಗೆದುಕೊಂಡು ಅದನ್ನು ರೋಲ್ ಮಾಡಿ ಹಿಟ್ಟಿನಲ್ಲಿ ಅದ್ದಿ ಒಂದು ಪುರಿ ಹಿಟ್ಟು ಗಾತ್ರಕ್ಕೆ ಲಟ್ಟಿಸಿಕೊಳ್ಳಿ. ನೋಡಿ, ಇಷ್ಟು ಅಗಲ ಆದರೆ ಸಾಕು. ಇದು ಮಧ್ಯದಲ್ಲಿ ನಾವೀಗ ಹೂರಣ ನೀಡೋಣ. ಆಮೇಲೆ ಸೈಡ್ನಿಂದ ಸ್ವಲ್ಪ ನೀರನ್ನು ಹಚ್ಚಿ ಇದನ್ನು ಮುಚ್ಚಿಬಿಡೋಣ. ದಂಡೆ ಎಲ್ಲ ಸ್ವಲ್ಪ ಅದುಮಿ ಇದನ್ನು ಗಟ್ಟಿಯಾಗಿ ಮುಚ್ಚಿಬಿಡಿ. ಇದೇ ರೀತಿ ಎಲ್ಲ ಕಡುಬುಗಳನ್ನು ತಯಾರು ಮಾಡ್ಕೊಳ್ಳಿ. ಇದನ್ನು ನಾವು ಹಬೆಯಲ್ಲಿ ಬೇಯಿಸ್ಕೋಬೇಕು. ಅದಕ್ಕೆ ನಾನಿಲ್ಲಿ ಒಂದು ಇಡ್ಲಿ ಪಾತ್ರೆಯಲ್ಲಿ ನೀರನ್ನು ಹಾಕ್ಕೊಂಡು ಅದ್ರ ಜೊತೆ ಏನು ಸ್ಟೀಮರ್ ಬರುತ್ತೋ ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ, ಎಣ್ಣೆ ಅಥವಾ ತುಪ್ಪನ್ನು ಹಚ್ಚಿ ನಂತರ ಆ ಪ್ಲೇಟನ್ನು ಕುಕ್ಕರ್ನಲ್ಲಿಡಿ. ಮೇಲೆ ಆ ಪ್ಲೇಟಿಗೆ ಎಷ್ಟಾಗುತ್ತೋ ಅಷ್ಟು ಕಡುಬುಗಳನ್ನು ಇಡಿ ಹಾಗೂ ಕುಕ್ಕರ್ನ ಮುಚ್ಚಳ ಮುಚ್ಚಿಬಿಟ್ಟು ಸುಮಾರು 15 ನಿಮಿಷವರೆಗೂ ಇದನ್ನು ಸರಿಯಾಗಿ ಬೇಯಿಸ್ಕೊಳ್ಳಿ. 15 ನಿಮಿಷ ನಂತರ ಇದೊಂದು ಸರ್ತಿ ಕಡುಬುಗಳನ್ನು ತಿರುಗಿಸಿ ಇಟ್ಟು ಮತ್ತೊಂದು ಸರ್ತಿ ಮುಚ್ಚಳ ಮುಚ್ಚಿ ಇನ್ನೊಂದು 5 ನಿಮಿಷವರೆಗೂ ಮಾತ್ರ ಬೇಯಿಸ್ಕೊಳ್ಳಿ. ಇದರಿಂದ ಕಡುಬು ಇನ್ನೂ ಚೆನ್ನಾಗಿ ಬೇಯುತ್ತೆ.
ನೋಡಿ, ನಮ್ದೀಗ ಕಡುಬು ತಯಾರಾಗಿದೆ. ಇದನ್ನು ಬಿಸಿ ಇರುವಾಗಲೇ ತಿನ್ನಲು ಕೊಡಿ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಇದನ್ನು ನಾವು ಹಬೆಯಲ್ಲಿ ಬೇಯಿಸೋದರಿಂದ ಇದು ಇನ್ನೂ ಆರೋಗ್ಯಕರವೂ ಹೌದು. ಹಾಗೂ ಇದನ್ನು ಏನಾದರೂ ನೆಗಡಿ ಕೆಮ್ಮು ಬಂದಿದ್ದರೆ ಸಾಮಾನ್ಯವಾಗಿ ಮಾಡಿಕೊಡ್ತಾರೆ. ನೀವು ಬೇಕಾದರೆ ಹಾಗೇನೂ ಇದನ್ನು ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿಯನ್ನು ನೀವು ಟ್ರೈ ಮಾಡಿ ಹಾಗೂ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.